ಟ್ರಾಫಿಕ್ ಆರ್ಗನೈಸೇಷನ್ಗೆ ಸೇರಿದ್ದು. ಸೊ ಇಲ್ಲಿ ನಮ್ಮ ಪ್ರೊಫೆಷನ್ ಆಗ್ಲಿ, ಕಾಸ್ಟ್ ಆಗ್ಲಿ, ಕ್ರೀಡ್ ಆಗ್ಲಿ ಯಾವ್ದು ಅಡ್ಡ ಬರಲ್ಲ. ಸೊ ಇಲ್ಲಿ ಬಂದಾಗ ನಾವೊಬ್ಬ ಜನ ನಮ್ಮನ್ನ ಪೊಲೀಸ್ ತರ ನೋಡ್ತಾರೆ, ಪೊಲೀಸರನ್ನೇ ಬೈತಾರೆ, ಹೋಗ್ತಾರೆ.
ಕರೆಕ್ಟ್. ಹೌದು.
ಅಂದ್ರೆ ಒಂದು ವಾರಕ್ಕೆ 4 ತಾಸು ಮಾಡ್ಬೇಕು. ಪರೇಡ್ ಇರುತ್ತೆ, ವಾರಕ್ಕೆ ಒಂದ್ ದಿವಸ, ತಿಂಗಳಿಗೆ ಒಂದ್ಸರಿ ಪರೇಡ್ ಇರುತ್ತೆ, ಡಿವಿಷನ್ ಮೀಟಿಂಗ್ಸ್ ಇರುತ್ತೆ ತಿಂಗಳಲ್ಲಿ ಒಂದ್ಸರಿ, ಲೋಕಲ್ ಏರಿಯಾದಲ್ಲೇ ತ್ರಿಶೂಲ್ ಇರುತ್ತೆ.
ಓಕೆ. ಹಾಂ. ಓಕೆ.
ಅದು ಬಿಟ್ರೆ ಇಂಪಾರ್ಟೆಂಟ್ ಡ್ಯೂಟಿಗಳಿರ್ತವೆ. ನಾನು ನೋಡ್ತೀನಿ ಸುಮಾರು ಜನ ಹೆಲ್ಮೆಟ್ ಅಂದ್ರೆ ಇಲ್ಲಿ ಯಾರು ಕೇಳಲ್ಲ, ಯಾರು ಕೇಳಲ್ಲ ಸರಿ, ಹೌದು ಇಲ್ಲಿ ತೊಂದ್ರೆ ಇಲ್ಲ ಸರಿ ಅಂದ್ರೆ ತೊಂದ್ರೆ ಆಗೋ ತನಕ ಕಾಯ್ಬೇಕಂತ ಅವ್ರು ಮೈಂಡ್ ಸೆಟ್.
ಹಾ, ಏ ಇಲ್ಲಿ ತೊಂದರೆ ಇಲ್ಲ ಬಿಡು ಅಂತಾರೆ. ಹೌದು.
ಪಬ್ಲಿಕ್ I ಅಂತ ಆಪ್ ಇದೆ, ಸೊ ನೀವು ಅದನ್ನ ಫೋಟೋ ಹೊಡೆದು ಹಾಕ್ಬೋದು, ಏನ್ ವಯೋಲೇಷನ್ಸ್ ಅಂತ ಹಾಕಿದ್ರೆ ಫೈನ್ ಸೀದಾ ಅವ್ರಿಗೆ ಹೋಗುತ್ತೆ.
ಓಕೆ. ಹಾಂ.
ನೆಗ್ಲೆಕ್ಟ್ ಆಗಿ ಮಾತಾಡ್ತಾರೆ, ಏ ಅದೇನ್ ಮಾಡ್ಕೊಂತೀಯ ಮಾಡ್ಕೊ ಹೋಗೋ ಅಂತ. ನಾವೇನ್ ಮಾಡಕ್ಕಾಗತ್ತೆ? ಸಿ ಗಾಡಿಯಲ್ಲಿ ಹೋಗ್ತೀರಾ ನಾವು, ವಯೋಲೇಟ್ ಮಾಡ್ರೆ ನಾವು, ನಮ್ ಕೈಲಿ ಆಗದೆ ಇದೊಂದು ಕೇಸ್ ಹಾಕೋದು.
ಓಕೆ.
ನಾವೇನ್ ಮಾಡ್ಕೋತೀವಿ ಅಂದ್ರೆ ಅವ್ರು ಮಾಡ್ತಾರೆ, ಆಮೇಲೆ 1000 ರೂಪಾಯಿನ 200 ರೂಪಾಯಿ ದಂಡ ಕಟ್ಟಿಸ್ತಾರೆ ಅಷ್ಟೇ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ನಮಗೆ ಇರುವಂತಹ ಫ್ರೀ ಟೈಮಲ್ಲಿ ನೀವೆಲ್ಲಾದ್ರೂ ಕೆಲಸ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ಆದ್ರೆ ಒಂದು ಫ್ರೀ ಟೈಮ್ ಅಂತ ಇರುತ್ತಲ್ಲ ನಮಗೆ, ಅದನ್ನ ಸದ್ವಿನಿಯೋಗ ಪಡಿಸ್ಕೋಬಹುದು, ಸೋಷಿಯಲ್ ಸರ್ವಿಸ್ ಮಾಡಬಹುದು ಅಂತ ಹೇಳಿದ್ರೆ Traffic Warden Organisation ನಿಮ್ಮನ್ನ ಕೈ ಬೀಸಿ ಕರೆಯುತ್ತೆ. ನೀವು ಕೆಲಸವನ್ನ ನಿಮ್ಮ ಏರಿಯಾದಲ್ಲೇ ಮಾಡಬಹುದು.
ಸೊ ಬಹುಶಃ ನಮ್ಮ ವೀಕ್ಷಕರಿಗೆ ಗೊತ್ತಾಗಿರುತ್ತೆ ಭಾನುವಾರ ಕ್ಲಿನಿಕ್ ಯಾಕೆ ರಜಾ ಅಂತ.
ಸರ್, ಈಗ ನಿಮ್ಮ <laughs> ಡಾಕ್ಟರ್ ಸಿಗಲ್ಲ ಅಲ್ವಾ?
ಯಾವಾಗಲೂ ದೊಡ್ಡ ಕ್ವೆಶನ್ ಇತ್ತು ಅವ್ರಿಗೆ, ಭಾನುವಾರ ಸರ್, ಭಾನುವಾರ ನಾವು ಫ್ರೀ ಇರ್ತೀವಿ, ನೀವ್ ಯಾಕೆ ಇರೋದಿಲ್ಲ ಅಂತ.
ಓಕೆ.
ಒಂದಷ್ಟು ಕಮಿಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ ಸರ್.
ಹಾ ಹಾ.
ಅದೇ ನಾನು ಹೇಳ್ತೀನಲ್ಲ, ದೈಹಿಕ ಆರೋಗ್ಯ ಮಾನಸಿಕ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್. ಸೊ ಸಮಾಜದ ಬಗ್ಗೆನೂ ಒಂದ್ ಸ್ವಲ್ಪ ಗಮನ ಕೊಡ್ಬೇಕು.
ಎಸ್ ಎಸ್, ಕರೆಕ್ಟ್.
ನನಗೆ ಇಲ್ಲಿ ಬರಕ್ಕೆ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೇಳ್ತಿದ್ರಿ.
ಹಾ ಹಾ.
ನಾನು ಸ್ಟಾರ್ಟಿಂಗು ನಾನು ಪ್ರಾಕ್ಟೀಸ್ ಮಾಡಕ್ ಶುರು ಮಾಡಿದಾಗ ನಾನು ನನ್ನ ಪೇಷಂಟ್ಸ್ಗೆಲ್ಲ ಒಳ್ಳೆಯವರೇ ಆಗ್ಲಿ ಒಳ್ಳೇದೇ ಆಗ್ಲಿ ಅಂತ ಸೋಷಿಯಲ್ ಸರ್ವಿಸ್ ಮೈಂಡ್ ಸೆಟ್ ಇಟ್ಕೊಂಡೇ ಮಾಡ್ತಿದ್ದೆ. ಅದನ್ನ ಒಂದಷ್ಟು ಜನ ಮಿಸ್ಯೂಸ್ ಮಾಡ್ಕೊಂಡ್ರು, ನಂದು ಪರ್ಸನಲ್ನ ಪ್ರೊಫೆಷನಲ್ನ ಮಿಸ್ಯೂಸ್ ಆಯ್ತು. ಸೊ ಅದಾದ್ಮೇಲೆ ಆಯ್ತು, ಓಕೆ, ಪ್ರೊಫೆಷನಲ್ ಲೈಫ್ನು ಪರ್ಸನಲ್ ಲೈಫ್ನು ಸಪ್ರೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದಾದ್ಮೇಲೆ ಸೊ ನಾನು ಟ್ರಾಫಿಕ್ ಆರ್ಗನೈಸೇಷನ್ಗೆ ಸೇರಿದ್ದು. ಸೊ ಇಲ್ಲಿ ನಮ್ಮ ಪ್ರೊಫೆಷನ್ ಆಗ್ಲಿ, ಕಾಸ್ಟ್ ಆಗ್ಲಿ, ಕ್ರೀಡ್ ಆಗ್ಲಿ ಯಾವ್ದು ಅಡ್ಡ ಬರಲ್ಲ. ಸೊ ಇಲ್ಲಿ ಬಂದಾಗ ನಾವೊಬ್ಬ ಜನ ನಮ್ಮನ್ನ ಪೊಲೀಸ್ ತರ ನೋಡ್ತಾರೆ, ಪೊಲೀಸರನ್ನೇ ಬೈತಾರೆ, ಹೋಗ್ತಾರೆ.
ಕರೆಕ್ಟ್. ಹೌದು, ಕರೆಕ್ಟ್.
ನಾವೇನೋ ರಿಫಾರ್ಮ್ ಮಾಡಕ್ ಟ್ರೈ ಮಾಡ್ತಿದೀವಿ, ಅವಕಾಶ ಇದೆ.
ನಮ್ಗೇನೋ ಕಲಿಯೋಕ್ಕೂ ಒಂದು ಅವಕಾಶ ಇದೆ.
ಸೊ ಅದ್ ನಮ್ ಈಗೋ ಎಲ್ಲ ಬಿಟ್ಬಿಡ್ತೀವಲ್ಲ ಸರ್, ಯಾವಾಗ ಯೂನಿಫಾರ್ಮ್ ಹಾಕ್ತೀವಿ, ನಾನು ಡಾಕ್ಟರ್ ಅಲ್ಲ, because ಜನ ಯಾರು ನನ್ನನ್ನ ನನಗೆ ಬೈಬೇಕಾ ಬೇಡವಾ ಅಂತ ನನ್ನ ನೇಮ್ ಪ್ಲೇಟ್ ನೋಡಿ, ಓ ಇವ್ರು ಡಾಕ್ಟರ್, ಇವ್ರಿಗೆ ಬೈಬಾರ್ದು ಅಂತ ಯಾರು ಹೋಗಲ್ಲ. ಅವ್ರದ್ದು ಹೋಲ್ ಐಡಿಯಾ ಏನಿರುತ್ತೆ ಅಂತಂದ್ರೆ, ನಾವು ಟ್ರಾಫಿಕ್ ಮ್ಯಾನೇಜ್ ಮಾಡ್ತಿರ್ಬೇಕಾದ್ರೆ ಅವ್ರು ಮಾಡಿರೋ ತಪ್ಪನ್ನ ಅವ್ರಿಗೆ ಹೇಳಿದ್ರೆ ಸರಿ ಹೇಳ್ದಂಗೆ ಸ್ವಲ್ಪ ಈಗೋ ಹರ್ಟ್ ಆಗುತ್ತೆ ಅವ್ರಿಗೆ, ಎಲ್ಲರ ಮುಂದೆ ನಾನು ಬೆರಳು ಮಾಡಿ ತೋರಿಸ್ಬಿಟ್ರಲ್ಲ ಅಂತ.
ಹೌದು.
ಸೊ ಅದ್ ಬಿಟ್ರೆ ಏನು ಅಂತ ಕೆಟ್ಟ ಎಕ್ಸ್ಪೀರಿಯನ್ಸಸ್ ಅಂತೆಲ್ಲ ಏನಿರಲ್ಲ, ಅವೆಲ್ಲ ಲರ್ನಿಂಗ್ ಪ್ರಾಸೆಸ್ ಅಷ್ಟೇ.
ಎಸ್.
ಸೊ ಕಲಿತಾ ಇರ್ತೀವಿ. ಸೊ ನನಗೆ ಯೂನಿಫಾರ್ಮ್ದು ಇದು ಬಂದಿದ್ದಂದ್ರೆ, ನಾನು ನಂದು UG ಆದ್ಮೇಲೆ ನಾನು ಎಕ್ಸಾಮ್ಸ್ ಕ್ಲಿಯರ್ ಮಾಡಿದೆ, CSFದು ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಕ್ಲಿಯರ್ ಮಾಡಿದ್ದು.
ಹಾ ಹಾ ಹಾ. ಓಕೆ.
ಸೊ ಅದಾದ್ಮೇಲೆ ಕಾರಣಾಂತರಗಳಿಂದ ಅಲ್ಲಿಗೆ ಹೋಗ್ಲಿಲ್ಲ. ಮತ್ತೆ ಆ ಥರದ್ದು ಒಂದ್ 2-3 ಮಾರ್ಕ್ಸ್ ಅಲ್ಲಿ ಡೆಲ್ಲಿ ಪೊಲೀಸ್ ಎಕ್ಸಾಮ್ ಫೇಲ್ ಆದೆ.
ಹಾ. ಓಹೋ.
ಸೊ ಆಗ್ತಾ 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 ಒಂದು ಪಾಯಿಂಟ್ ಆಫ್ ಟೈಮ್ ನನಗೆ ನನ್ನ ಮೋಟಿವೇಟ್ ಮಾಡೋಕ್ಕೆ ನಮ್ಮ ತಾಯಿ ತಮ್ಮ ಒಬ್ರಿದ್ದಾರೆ, ಅವರು HPL engineer Shivanand.
ಹಾಂ, Okay okay.
So ಅವರು ಮತ್ತೆ ನನ್ನ ಪ್ರೊಫೆಸರ್ ಒಬ್ರು ಇದ್ದಾರೆ. ಸೊ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನೀನು ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಸಸ್ಟೈನ್ ಆಗುವಂತ ಆಟಿಟ್ಯೂಡ್ ಮತ್ತೆ ಕ್ಯಾರೆಕ್ಟರ್ ಇದೆ, ಸೊ ನೀನು ಆತರ ಮಾಡ್ಬೇಕಂತ ನನಗೆ ಕಾಂಪಿಟೇಟಿವ್ ಲೈಫ್ ಸ್ಟೈಲ್ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಲ್ಸಿದ್ದು, ಅದು ಅದನ್ನ ಇನ್ಕಲ್ಕೇಟ್ ಮಾಡಿದ್ದು ಅವರು.
ಹಾಂ
ಬಹುಶಃ ನಾನು ಇವತ್ತಾಗಿರೋದಕ್ಕೆ ಅವ್ರ ಕಾರಣ. ಸೊ ನನ್ನನ್ನು ಇಲ್ಲಿಗೆ ರೆಫರ್ ಮಾಡಿದ್ದು ರಮೇಶ್ ಬಾಬು ಅಂತ, ಅವರು ಸೀನಿಯರ್ ಟ್ರಾಫಿಕ್ ವಾರ್ಡನ್ ಒಬ್ಬರಿದ್ದಾರೆ.
ಹಾಂ ಹಾಂ ಓಕೆ,
ಸೊ ಅವ್ರು ನನಗೆ ರೆಫರ್ ಮಾಡಿದ್ದು. ಸೊ ಇದೆಲ್ಲ ಕಲೆಕ್ಟಿವ್ ಕಾನ್ಶಿಯಸ್ ಸರ್. ನೀವು ಏನಾದ್ರೂ ಒಂದು ಮಾಡ್ಬೇಕು ಅಂತ ನಿಮ್ಗೊಂದು ಏನೋ ಕಾನ್ಶಿಯಸ್ ಇದ್ರೆ, ಸೊ ನಿಮ್ಗೆ ಯಾರ್ಯಾರೋ ಹೆಲ್ಪ್ ಮಾಡ್ತಾರೆ.
ಹೌದು,
ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಿಮ್ಮ ಪ್ರೊಫೆಸರ್ಸ್ಗಳಾಗಿರ್ಬೋದು, ನಿಮಗೆ ಪರಿಚಯ ಇರೋರಾಗಿರ್ಬೋದು, ಯಾರ್ಯಾರೋ ನಿಮ್ಮನ್ನ ಹಿಂಗ್ ಬೇಕಾದ್ರೂ ಈ ಜಾಗಕ್ಕೆ ತಂದು ನಿಲ್ಸಂತ ಪ್ರಯತ್ನ ಆಗುತ್ತೆ.
ಕರೆಕ್ಟ್.
ಸೊ ನಮ್ಮ ವಾಹಿನಿ ಕಡೆಯಿಂದ ಇದು ಅಷ್ಟೇ. ಸೊ ಯಾರಿಗೆಲ್ಲರಿಗೂ ನಿಜವಾಗ್ಲೂ ಟೈಮ್ ಇದೆ, ಒಂದು ತಿಂಗಳಿಗೆ 16 ತಾಸು ವಾಲಂಟಿಯರ್ ಸರ್ವಿಸ್ ಮಾಡ್ತೀನಿ ಅಂತ ಇದ್ದಾರೆ ಅಂದ್ರೆ ಒಂದು ವಾರಕ್ಕೆ 4 ತಾಸು ಮಾಡ್ಬೇಕು. ಪರೇಡ್ ಇರುತ್ತೆ, ವಾರಕ್ಕೆ ಒಂದ್ ದಿವಸ, ತಿಂಗಳಿಗೆ ಒಂದ್ಸರಿ ಪರೇಡ್ ಇರುತ್ತೆ, ಡಿವಿಷನ್ ಮೀಟಿಂಗ್ಸ್ ಇರುತ್ತೆ ತಿಂಗಳಲ್ಲಿ ಒಂದ್ಸರಿ, ಲೋಕಲ್ ಏರಿಯಾದಲ್ಲೇ ತ್ರಿಶೂಲ್ ಇರುತ್ತೆ.
ಓಕೆ, ಹಾಂ, ಓಕೆ,
ಅದು ಬಿಟ್ರೆ ಇಂಪಾರ್ಟೆಂಟ್ ಡ್ಯೂಟಿಗಳಿರ್ತವೆ, ಕಂಬಳ ಆಗಿರ್ಬೋದು, ಮೊನ್ನೆ ಕಂಬಳ ಆಯ್ತು, ಮತ್ತೆ ನೆಕ್ಸ್ಟ್ ಏಕಾದಶಿ ಇದೆ ಇಸ್ಕಾನ್ ಹತ್ರ, ನಿಮಗೆ ಏಕಾದಶಿಯಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ನೋಡ್ತೀರಿ.
Okay,
So we are aligned with traffic department.
Okay,
ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವ್ರ ಮಾತು ಕೇಳಬೇಕು, ಇವ್ರ ಮಾತು ಕೇಳಬಾರ್ದು ಅಂತೆಲ್ಲ ಎಂಥದ್ದು ಇರೋದಿಲ್ಲ.
ಹಾಂ ಹಾಂ,
ಸೊ ಹಿಂಗೆ ಮಾಡ್ಕೋಬಹುದು. ಆಮೇಲೆ ಸೊಸೈಟಿಗೆ, ಸಮಾಜಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ಲೇಬೇಕು ಅಂತಾರೆ ಅಥವಾ ದೇಶಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ಬೇಕು ಅಂದ್ರೆ ನೀವು ಈ ದೇಶದ ಸಂವಿಧಾನನ, ಇಲ್ಲಿರ್ತಕ್ಕಂಥ ರೂಲ್ಸ್ ರೆಗ್ಯುಲೇಷನ್ಸ್ ಫಾಲೋ ಮಾಡಿದ್ರೇನೆ ರೆಸ್ಪೆಕ್ಟ್ ಕೊಟ್ಟಂಗೆ ಸರ್.
ಹೌದು, Correct correct correct.
ನೀವು ತೊಂದರೆ ಕ್ರಿಯೇಟ್ ಮಾಡಿ ಆ ತೊಂದರೆಗೆ ಮತ್ತೆ ನಾನು ಸೊಲ್ಯೂಷನ್ ಹುಡುಕ್ತೀನಿ ಅಂತ ಬರೋದ್ರ ಬದಲು ಇರೋದನ್ನ ಸಾಲ್ವ್ ಮಾಡ್ಕೊಂಡ್ರೆ ಸಾಕು.
ಹ್ಞೂ, ಎಸ್,
ಅದೇ ನಾವಾಗ್ಲೇ ಹೇಳ್ತಾ ಇದ್ವಿ, 1.25 ಕೋಟಿ ಜನಸಂಖ್ಯೆ ಇರೋ ದೇಶದಲ್ಲಿ, I mean ಊರಲ್ಲಿ, Bengaluru ಲ್ಲಿ ನಾವಿರೋದೇ 800 ಜನ, 850, 800ರಿಂದ 900 ಜನ ಟ್ರಾಫಿಕ್ ವಾರ್ಡನ್ಸ್ ಇದೀವಿ.
ಹ್ಞೂ,
1% ಜನ ಅಂದ್ರೆ ಎಷ್ಟಾಗಬೇಕು? 1 ಲಕ್ಷ ಜನ ಆಗ್ಬೇಕು.
ಹೌದು,
1 ಲಕ್ಷ ಜನ ಟ್ರಾಫಿಕ್ ವಾರ್ಡನ್ಸ್ ಪ್ರತಿ ದಿವಸ ಟೈಮ್ ಕೊಡಕ್ ಶುರು ಮಾಡಿದ್ರೆ ಟ್ರಾಫಿಕ್ ಸಮಸ್ಯೆನೇ ಇರಲ್ಲ. ಅದು one part of the story. But ಎಲ್ಲರಿಗೂ ಅಷ್ಟು ಟೈಮ್ ಕೊಡಕ್ಕಾಗಲ್ಲ ಅಂತ ನಮಗೆ ಗೊತ್ತು. ಸೊ ಅದಕ್ಕೆ ಏನ್ ಮಾಡ್ಬೋದು, ಅವರು ರೆಗ್ಯುಲರ್ ಆಗಿ ರೂಲ್ಸ್ ನ ರೆಗ್ಯುಲೇಷನ್ಸ್ ನ ಫಾಲೋ ಮಾಡ್ಬಿಟ್ರೆ ಅದೇ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್.
ಎಸ್ ಎಸ್ ಎಸ್,
ಆಮೇಲೆ ಇದು ಸಿಟಿಯಲ್ಲಿ ಇರೋರಿಗೆ ಮಾತ್ರ ಸೇರಲ್ಲ ಸರ್ ಟ್ರಾಫಿಕ್. ನಾವು ತುಂಬಾ ಆಕ್ಸಿಡೆಂಟ್ಸ್ ಗಳನ್ನ ನೋಡಿದೀವಿ, ಬೈಕಲ್ಲಿ ಬಿದ್ದು ತಲೆ ಹೊಡೆದಾಕೊಂಡು ಪ್ಯಾರಲೈಸ್ ಆಗಿರೋದು, ಸ್ವಾಧೀನ ಇಲ್ದಂಗ ಆಗಿರೋದು ಕೈ ಕಾಲು, ಅಥವಾ ನಡೆಯಕ್ಕೆ ಕುಂಟ್ಕೊಂಡು ನಡೆಯೋದು.
ಹೌದು.
ಯಾಕೆ ಬೈಕಿಂದ ಬಿದ್ರಿ, ಏನಾಗಿತ್ತು, ಹೆಲ್ಮೆಟ್ ಹಾಕೊಂಡಿರ್ಲಿಲ್ಲ, ಹೆಲ್ಮೆಟ್ ಹಾಕೊಳ್ದಿರಂಗೆ ಸತ್ತೋಗಿರೋರು ಎಲ್ಲ ಕಡೆ ಆಗುತ್ತೆ.
ಆಕ್ಸಿಡೆಂಟ್ ಅನ್ನೋದು ಎಲ್ಲ ಕಡೆನೂ ಆಗುತ್ತೆ.
ಹಳ್ಳಿಗಳಲ್ಲೇ ಜಾಸ್ತಿ, because road ಖಾಲಿ ಇರುತ್ತೆ, ಫಾಸ್ಟ್ ಆಗಿ ಹೋಗ್ತಾರೆ.
ಹೌದು
ಸಿಟಿಯಲ್ಲಾದ್ರೂ ನಿಮ್ಗೆ ಆಕ್ಸಿಡೆಂಟ್ ತುಂಬಾ ಕಡಿಮೆ. ಈಗ ನೀವು ನೋಟಿಸ್ ಮಾಡಿದ್ರೆ ಹೈವೇಗಳಲ್ಲಿ ಎಲ್ಲೋ ಆಗುತ್ತೆ ಬಿಟ್ರೆ ಸಿಟಿ ಒಳಗಡೆ ತುಂಬಾ ಕಡಿಮೆ ಆಕ್ಸಿಡೆಂಟ್ ಆಗ.
ಹೌದು,
ಯಾಕಂದ್ರೆ ಓಡಾಡಕ್ಕೆ ಖಾಲಿ ರೋಡ್ ಇಲ್ಲ ನಿಮ್ಗೆ, ರೋಡ್ ಫುಲ್ ಜಾಮ್ ಇರುತ್ತೆ, ನಿಧಾನಕ್ಕೆ ಹೋಗ್ಬೇಕು, ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಕಡಿಮೆ.
ಜಾಮ್ ಇರುತ್ತೆ.
ಬಟ್ ಹಳ್ಳಿಗಳಲ್ಲಿ ಏನಾಗುತ್ತೆ, ಎಲ್ಲ ಕಡೆ ಪೊಲೀಸ್ ಬಂದು ನಿಂತ್ಕೊಳಕ್ ಆಗಲ್ಲ ನಿಮ್ಗೆ ಹೆಲ್ಮೆಟ್ ಹಾಕೊಳ್ಳಿ ಅಂತ ಹೇಳಕ್ಕೆ.
ಕರೆಕ್ಟ್.
ನಾನ್ ನೋಡ್ತೀನಿ ಸುಮಾರು ಜನ ಹೆಲ್ಮೆಟ್ ಅಂದ್ರೆ ಏ ಇಲ್ಲಿ ಯಾರು ಕೇಳಲ್ಲ, ಯಾರು ಕೇಳಲ್ಲ ಸರಿ, ಹೌದು ಇಲ್ಲಿ ತೊಂದ್ರೆ ಇಲ್ಲ ಸರಿ ಅಂದ್ರೆ ತೊಂದ್ರೆ ಆಗೋ ತನಕ ಕಾಯ್ಬೇಕಂತ ಅವ್ರು ಮೈಂಡ್ ಸೆಟ್.
ಹಾ, ಏ ಇಲ್ಲಿ ತೊಂದ್ರೆ ಇಲ್ಲ ಬಿಡು ಅಂತಾರೆ. ಹೌದು ಹೌದು.
ಸೊ ಹೆಲ್ಮೆಟ್ ಹಾಕೊಂಡು ಹೋಗೋದು ಒನ್ ಆಫ್ the things. ಆಮೇಲೆ ದಯವಿಟ್ಟು ಈ ಮೂರ್ ಮೂರ್ ಜನ ಹೋಗೋದು, ನಾಲ್ಕು ಜನ ಹೋಗೋದು ಒಂದ್ ಬೈಕಲ್ಲಿ, ಸ್ಪೆಷಲಿ ಕಾಲೇಜ್ ಹುಡುಗರು, ಅವ್ರಿಗೆ ಇನ್ನೂ ಏನು ಗೊತ್ತಿರಲ್ಲ ಸರ್, 18 ವರ್ಷ ಇರ್ತಾರ ಅವರು, ಅವ್ರಿಗೆ ಹೋಗ್ಬೇಕಷ್ಟೇ, ನನ್ನ ಹತ್ರನೂ ಗಾಡಿ ಇದೆ ನಾನು ಹೋಗ್ಬೇಕನ್ನೋ ಆಟಿಟ್ಯೂಡ್ ಅಲ್ಲಿ ಅವರು 3 ಜನ 4 ಜನ ಕುಂದಿಸ್ಕೊಂಡು ಹೋಗ್ತಿರ್ತಾರೆ, which I personally feel is not right.
ಹ್ಮ್, ಹೌದು. Yes yes,
ಇದು ಅದೇ ಹೇಳಿದಲ್ಲ, ನಾವು ಅಡ್ವೈಸ್ ಮಾಡುವಷ್ಟು ದೊಡ್ಡವರಲ್ಲ, ನಾವು ರಿಕ್ವೆಸ್ಟ್ ಮಾಡ್ಬೋದು ಅಷ್ಟೇ ಪಬ್ಲಿಕ್ಗೆ. ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡಿ, ರೆಗ್ಯುಲೇಷನ್ಸ್ ನ ಕ್ಲೀನ್ ಆಗಿ ಸೀರಿಯಸ್ ಆಗಿ ತಗೊಳ್ಳಿ.
ನೀವು ತುಂಬಾ ಎಲ್ಲೋ ರೈಟ್ ಟರ್ನ್ ತಗೋಬೇಕು, ಹಾಕಿ. ಅಕಸ್ಮಾತ್ ನಿಮ್ಗೆ ಕನ್ಫ್ಯೂಷನ್ ಇದೆ, ಇಂಡಿಕೇಟರ್ ಹಾಕಿ, ಗಾಡಿನ ಲೆಫ್ಟ್ ತಗೊಳ್ಳಿ, ನಿಲ್ಸಿ. 5 ನಿಮಿಷ ಲೇಟ್ ಆಗುತ್ತೆ ಗಾಡಿ ತಿರ್ಗ್ಸೋದಾಗ್ಲಿ ಏನಾಗ್ಲಿ, ಪಟ್ ಅಂತ ತಿರ್ಗ್ಸೋದು, ಯಾರೋ ಬಂದು ಹೊಡ್ಕೋತಾರೆ, ಏನೋ ಆಗೋದು. ಆಮೇಲೆ ಆಕ್ಸಿಡೆಂಟ್ಸ್ಗಳಾಗಿರುತ್ತೆ, ಸುಮಾರು ಆಕ್ಸಿಡೆಂಟ್ಸ್ ನಮ್ ತಪ್ಪಿಲ್ದೇ ಇರ್ಬೇಕಾದ್ರೇನೆ ಎಷ್ಟೊಂದು ಆಕ್ಸಿಡೆಂಟ್ಸ್ಗಳಾಗೋದು.
ಆಗಿರುತ್ತೆ. ಹೌದು ಹೌದು,
ಸೊ ಆ ಥರದ್ದೆಲ್ಲ ಕೌಂಟರ್ ಮಾಡೋದು ಒಂದು. ಆಮೇಲೆ when you don't respect ನಿಮ್ಮ ದೇಶದ ಕಾನೂನನ್ನ, ನಿಮ್ಮ ದೇಶದ ರೆಗ್ಯುಲೇಷನ್ಸ್ ನ ನೀವು ಫಾಲೋ ಮಾಡ್ತಿಲ್ಲ ಅಂತಂದ್ರೆ, ಒಂದು ಸೇಫ್ ಪ್ಲೇಸ್ ಆಗಲ್ಲ ರೋಡು. ಎರಡನೇದು, you are as good as a criminal. ಮುಂದೊಂದ್ ದಿವಸ ಯಾವಾಗ ಈ ತರ ಏನೋ ಮಾಡಕ್ ಹೋಗಿ, ಈ ನಾನು ನೋಡ್ತೀನಿ ಚಿಕ್ಕ ಮಕ್ಳು, ನಾನು ಡ್ಯೂಟಿ ಮಾಡ್ಬೇಕಾದ್ರೆ ಚಿಕ್ಕ ಹುಡುಗರೆಲ್ಲ 18-20 ವರ್ಷದ ಹುಡುಗರು ಇಬ್ಬಿಬ್ರು ಮೂರ್ ಮೂರ್ ಜನ ವೀಲಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ತಿರ್ತಾರೆ, ಡ್ರ್ಯಾಗ್ ರೇಸ್ ಮಾಡ್ಕೊಂಡು ಹೋಗ್ತಿರ್ತಾರೆ,
ಇನ್ನೊಂದು ಕೇಳ್ತೀನಿ, ಈಗ ನೀವು ಟ್ರಾಫಿಕ್ ಪೊಲೀಸ್ ತರಾನೇ ಕೆಲಸ ಮಾಡ್ತಿರ್ತೀರ ರೋಡಲ್ಲಿ.
ಮಾಡ್ತಿರ್ತಾರೆ. ಹೌದು ಹೌದು
ಸೊ ನಿಮಗೂ ಫೈನ್ ಹಾಕುವಂತ ಎಬಿಲಿಟಿ ಇರುತ್ತಾ ಅಥವಾ ನಿಮ್ಗೂ ಆ ತರ ಅಧಿಕಾರಗಳಿರುತ್ತಾ, ಹೆಂಗಿರುತ್ತೆ ಸರ್?
ಹೌದು ಸರ್. ಅಂದ್ರೆ ಒಂದು ಆಪ್ ಇದೆ ಪಬ್ಲಿಕ್ ಅಂತ, ಅದು ಯಾರು ಬೇಕಾದ್ರೂ ಹಾಕ್ಬೋದು.
ಹಾ ಹಾ
ಬಟ್ ಅದು ಕಾಮನ್ ಜನರಿಗೆ ಅದು ಗೊತ್ತಿಲ್ಲದೆ ಇರೋದ್ರಿಂದ ನಾವು ಅದನ್ನ ಯೂಸ್ ಮಾಡ್ತಾ ಇದೀವಿ ಈಗ.
ಓಕೆ
ಅದು ಪಬ್ಲಿಕ್ I ಅಂತ ಆಪ್ ಇದೆ.
ಓಕೆ
ಸೊ ನೀವು ಅದನ್ನ ಫೋಟೋ ಹೊಡೆದು ಹಾಕ್ಬೋದು, ಏನ್ ವಯೋಲೇಷನ್ಸ್ ಅಂತ ಹಾಕಿದ್ರೆ ಫೈನ್ ಸೀದಾ ಅವ್ರಿಗೆ ಹೋಗುತ್ತೆ.
ಹಾ ಹೋಗುತ್ತೆ. ಹಾ
ಸೊ ನಾವು ಮಾಡ್ತೀವಿ ಸರ್. ಒಂದೊಂದ್ಸರಿ ನಾನು ಡ್ಯೂಟಿ ಮಾಡಕ್ ನಿಂತ್ರೆ 10-20 ಮಿನಿಮಮ್ ಅಂದ್ರೆ ಒಂದ್ 20ರಿಂದ 30 ಕೇಸ್ ಹಾಕಿ ಹಾಕ್ತೀವಿ.
ಹಾ ಓಹೋ ಹೋ, ಹೌದಾ? ಓಕೆ.
ಸೊ 500, 1000 rupees penalise ಆಗ್ತಾರೆ. ಕೆಲವರು ಬಂದು ರಿಕ್ವೆಸ್ಟ್ ಮಾಡ್ಕೊಂತಾರೆ, ಇಲ್ಲ ಸರ್ ಸಾರಿ ಹಾಕ್ಬೇಡಿ.
ಹಾ
ಸೊ ಅವರಿಗೆ ಆ ಮನವರಿಕೆ ಮಾಡ್ಸೋದಾಗಿರುತ್ತೆ. ಅಂತ ಟೈಮಲ್ಲಿ ಹಾಕೋದೇ ಇಲ್ಲ ನಾವು.
ಹಾಕೋದಿಲ್ಲ.
ಕೆಲವ್ರಿಗೆ ತುಂಬಾ ಏನದು ನೆಗ್ಲೆಕ್ಟ್ ಆಗಿ ಮಾತಾಡ್ತಾರೆ, ಏಯ್ ಅದೇನ್ ಮಾಡ್ಕೊಂತೀಯ ಮಾಡ್ಕೊ ಹೋಗೋ ಅಂತ. ನಾವೇನ್ ಮಾಡಕ್ಕಾಗತ್ತೆ? ಸಿ, ಗಾಡಿಯಲ್ಲಿ ಹೋಗ್ತೀರಾ ನಾವು, ವಾಯ್ಲೆಟ್ ಮಾಡ್ರೆ ನಾವು, ನಮ್ ಕೈಲಿ ಆಗದೆ ಇದೊಂದು ಕೇಸ್ ಹಾಕೋದು.
ಓಕೆ.
ನಾವೇನ್ ಮಾಡ್ಕೋತೀವಿ ಅಂದ್ರೆ ಅವ್ರು ಮಾಡ್ತಾರೆ, ಆಮೇಲೆ 1000 ರೂಪಾಯಿನ 200 ರೂಪಾಯಿ ದಂಡ ಕಟ್ಟಿಸ್ತಾರೆ ಅಷ್ಟೇ.
ಎಸ್ ಎಸ್ ಎಸ್, ಖಂಡಿತ. ಸಾಕಷ್ಟು ವಿಚಾರಗಳು Traffic Warden Organisation ಬಗ್ಗೆ ನಮಗೆ ಇವತ್ತಿನ ಎಪಿಸೋಡ್ ಅಲ್ಲೂ ಕೂಡ ಸಿಕ್ತು. ಕಳೆದ 4 ಎಪಿಸೋಡ್ ನಲ್ಲಿ ಭಿನ್ನ ಭಿನ್ನವಾಗಿ ಒಂದಿಷ್ಟು ಜನರನ್ನ ಮಾತಾಡಿಸೋ ಪ್ರಯತ್ನವನ್ನು ನಾವು ಮಾಡಿದೀವಿ. ಸೊ ನಿಮಗೆ ಮತ್ತೆ ನಿಮ್ಮ ಆರ್ಗನೈಸೇಷನ್ ಅವ್ರಿಗೆ ಎಲ್ಲರಿಗೂ ಕೂಡ ನಮ್ಮ Heggadde Studio ಕಡೆಯಿಂದ ತುಂಬಾ ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀವಿ. Thank you, thank you.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲರೂ ಕೂಡ ಒಂದಿಷ್ಟು ಸಮಯ ನಮ್ಮ ಜೀವನದಲ್ಲಿ ಫ್ರೀ ಅಂತ ಇಟ್ಕೊಂಡಿರ್ತೀವಿ. ಆ ಫ್ರೀ ಸಮಯನ ನಾವು ನಮ್ಮ ದೇಶಕ್ಕೆ ಅಥವಾ ನಮ್ಮ ಸಮಾಜಕ್ಕೆ ಏನಾದರೂ ಯೂಸ್ಫುಲ್ ಆಗಿ ಯೂಸ್ ಮಾಡಬೇಕು ಅಂತಿದ್ರೆ ಇಂಥ ಒಂದು ಆರ್ಗನೈಸೇಷನ್ಗೆ ಸೇರ್ಕೋಬಹುದು ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿರುವಂಥದ್ದು. ಸೊ ಇದು ಈ ಹೊತ್ತಿನ ವಿಶೇಷ. ಮತ್ತೆ ನಾಳೆ ಹೊಸ ಸಬ್ಜೆಕ್ಟ್ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.